Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fourteen B nine three one five. ಹೌದು, ಕೆ ಫೋರ್ಟೀನ್ ಬಂದು ನಿಮಗೆ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Eicher Pro ten fifty five. ನೋಡ್ಬೋದು, ಈ ಗಾಡಿಯ ಐಚರ್ ಪ್ರೋ ಟೆನ್ ಫಿಫ್ಟಿ ಫೈವ್ನ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಬಿ ಎಸ್ ಫೋರ್ ವೆಹಿಕಲ್ ಆಗಿರುತ್ತೆ. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಹದಿನೆಂಟು ಮಾಡೆಲ್ ಆಗಿರುತ್ತೆ. ಸಿಂಗಲ್ ಓನರ್ಶಿಪ್ಪಲ್ಲಿ ಇರೋದು ವೆಹಿಕಲ್ಲು. ನೋಡ್ಬೋದು, ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೂ ಇದರಲ್ಲಿ ಆಲ್ ಒರಿಜಿನಲ್ ನೈಲಾನ್ ಟೈರ್ಸ್ ಇರುತ್ತೆ, ಹೆವಿ ಟೈರ್ಸು. ನಿಮಗೆ ಟೈರ್ಸ್ ಕೂಡ ಚೆಕ್ ಮಾಡ್ಕೊಡ್ತೀನಿ, ನೋಡ್ಕೋಬೋದು. ಟೈರ್ ಕೂಡ ನೋಡ್ಬೋದು ನೀವು. ಗಾಡಿಯ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಟೈರ್ಸ್ ಆಗಿರುತ್ತೆ. ಆಲ್ ಆರು ಟೈರ್ ಕೂಡ ನಿಮಗೆ ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ, ಫುಲ್ ಬಟನ್ಸ್ ಟೈರು. ಹಾಗೆ ನಿಮಗೆ ಲೆಫ್ಟ್ ಸೈಡ್ನ ಟೈರ್ಸ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೆಫ್ಟ್ ಸೈಡ್ನ ಟೈರ್ಸ್ ಕೂಡ ನೋಡ್ಬೋದು, ತುಂಬ ಗುಡ್ ಕಂಡೀಷನಲ್ಲಿ, ಆಲ್ ಒರಿಜಿನಲ್ ಟೈರ್ಸ್. ಯಾವುದೇ ಥರ ಟೈರ್ ಹಾಕೋ ನಿಮಗೆ ಸಮಸ್ಯೆ ಇರೋದಿಲ್ಲ. Fully running, fully button tyres ಇರುತ್ತೆ. ಹಾಗೆ ಒಮ್ಮೆ ಗಾಡಿಯ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು ಮತ್ತು ಒರಿಜಿನಲ್ ಪೇಂಟಲ್ಲೇ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ. ಸಣ್ಣ ಪುಟ್ಟ ಟಚಪ್ ಆಗಿರುತ್ತೆ, ರಸ್ಟಿಂಗ್ ಇರೋ ಜಾಗದಲ್ಲಿ ಟಚಪ್ ಮಾಡಿರ್ತಾರೆ. ಹಾಗೂ ಒಮ್ಮೆ ಈ ಗಾಡಿಯ ಬ್ಯಾಕ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೂ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು ನೀವು. ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಈ ಗಾಡಿ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಸ್ಟೆಪ್ನಿ ಟೈರ್ ಕೂಡ ಅವೈಲೇಬಲ್ ಇರುತ್ತೆ ವೆಹಿಕಲ್ ಅಲ್ಲಿ, ಸ್ಪೇರ್ ಟೈರು. ಗಾಡಿಯ ಬಾಡಿ ಲೈನ್ ಕೂಡ ನೋಡ್ಬೋದು, ಚೆಕ್ ಮಾಡ್ಕೊಳ್ಬೋದು. ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಇರೋ ವೆಹಿಕಲ್ಲು. ಈ ಗಾಡಿ ಲೊಕೇಶನ್ ಶಿವಮೊಗ್ಗದಲ್ಲಿರುತ್ತೆ ಈ ವೆಹಿಕಲ್ಲು. ಈ ವೆಹಿಕಲ್ಗೋಸ್ಕರ ನೀವು ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗಕ್ಕೆ ಭೇಟಿ ನೀಡಿ ಕೂಡ ಈ ಗಾಡಿಯ ಟ್ರಯಲ್ ಕೂಡ ಪಡಿಬೋದು. ಆದಷ್ಟು ಬೇಗ ಬರಬೇಕು. ಈ ಗಾಡಿ ಡಿಮ್ಯಾಂಡೆಡ್ ವೆಹಿಕಲ್ ಆಗಿರೋದ್ರಿಂದ ತುಂಬ ಡಿಮ್ಯಾಂಡೆಡ್ ಇರುತ್ತೆ ವೆಹಿಕಲ್ಗೆ. ಹಾಗೆ ಒಮ್ಮೆ ಈ ಗಾಡಿಯ ಓಡೋಮೀಟರ್ ಕೂಡ ತೋರಿಸಿರ್ತೀನಿ, ನೋಡ್ಬೋದು ನೀವು. ಓಡೋಮೀಟರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಅರವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಮಾತ್ರ ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ಅರವತ್ತೊಂಬತ್ತು ಸಾವಿರ ಕಿಲೋಮೀಟರ್ ಮಾತ್ರ ಓಡಿರುತ್ತೆ ವೆಹಿಕಲ್. ಹಾಗೂ ಇದ್ರ ಇಂಟೀರಿಯರ್ ಕೂಡ ಚೆಕ್ ಮಾಡಬಹುದು. ಡ್ಯಾಶ್ ಬೋರ್ಡ್ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲೇ ಇರುತ್ತೆ. ಸ್ಟೇರಿಂಗ್ ವೀಲು ಕೂಡ ಚೆಕ್ ಮಾಡ್ಕೋಬೋದು ನೀವು.
ಹಾಗೂ ಇದರಲ್ಲಿ ಜಾಕು, ಲಿವರ್, ವೀಲ್ ಸ್ಪಾನರ್ ಎಲ್ಲ ಅವೈಲೇಬಲ್ ಇರುತ್ತೆ. ಸೀಟ್ ಕುಷನಿಂಗ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನ್ ಇರುತ್ತೆ. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಅದು ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ಒಂದು ಕೆಲಸ ಇರೋದಿಲ್ಲ, ತುಂಬ ರೆಡಿ ಟು ಡ್ರೈವ್ ಇರೋ ವೆಹಿಕಲ್ ಇರುತ್ತೆ ಇದು. ಒಮ್ಮೆ ಇಂಟೀರಿಯರ್ ಕೂಡ, ಆಲ್ ಓವರ್ ಇಂಟೀರಿಯರ್ ಕೂಡ ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ನೀವು ತಿಳ್ಕೊಳ್ಬೋದು. K fourteen B nine three one five. K fourteen ಬಂದು ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು ನಿಮಗೆ <clears throat> Eicher Pro ten fifty five B S four, ಎರಡು ಸಾವಿರದ ಹದಿನೆಂಟು model, single owner. F C, insurance ಬಂದು ನಿಮಗೆ ರನ್ನಿಂಗಲ್ಲಿರುತ್ತೆ. ಸೆಪ್ ಎರಡು ಸಾವಿರದ ಇಪ್ಪತ್ತೈದು ಸೆಪ್ಟೆಂಬರ್ ತನಕ ನಿಮಗೆ ಎಫ್ ಸಿ, ಇನ್ಶೂರೆನ್ಸ್ ರನ್ನಿಂಗಲ್ಲಿರುತ್ತೆ. ಆಲ್ ಒರಿಜಿನಲ್ ಟೈರ್ಸ್ ಇರುತ್ತೆ. ಆರು car tyre brand new original tyre ಇರುತ್ತೆ, ಫುಲ್ ಬಟನ್ ಟೈರ್ಗಳು. ಮತ್ತು ಈ ಗಾಡಿ ಯಾವುದೇ ಥರ ಆಕ್ಸಿಡೆಂಟ್ ಇರೋದಿಲ್ಲ, ಫುಲ್ಲಿ ಒರಿಜಿನಲ್ ವೆಹಿಕಲ್ಲೇ ಇರುತ್ತೆ. ಸಣ್ಣ ಪುಟ್ಟ ಟಚ್ ಅಪ್, ರಸ್ಟಿಂಗ್ ಇರೋ ಜಾಗದಲ್ಲಿ ಟಚ್ ಅಪ್ ಆಗಿರುತ್ತೆ ಅಷ್ಟೇ. ಈ ಗಾಡಿಗೆ ಈ ಗಾಡಿಯೂ ಕೂಡ ಲೋನ್ ಆಗುತ್ತೆ ಆಲ್ ಓವರ್ ಕರ್ನಾಟಕ. ಲೋನ್ಗೆ ಬೇಕಾದ document Aadhaar card, PAN card, driving licence, CIBIL. Aadhaar card, PAN card, driving licence, CIBIL ಇದ್ದಲ್ಲಿ ನಿಮಗೆ ಆಧಾರ್ ಕಾರ್ಡ್, ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ, ಸಿಬಿಲ್ ಚೆನ್ನಾಗಿದ್ದಲ್ಲಿ. ಮತ್ತು ಈ ಗಾಡಿಗೆ ನಿಮಗೆ ಒಂದು ಆರು ಲಕ್ಷ ತನಕ, ಆರರಿಂದ ಆರೂವರೆ ಲಕ್ಷ ಲೋನ್ ಆಗುತ್ತೆ. ಬಾಕಿ ಇದ್ದು ಡೌನ್ ಪೇಮೆಂಟ್ ಮಾಡಿ ನೀವು ಈ ಗಾಡಿಗೆ ತೊಗೊಂಡೋಗ್ಬೇಕಾಗಿ ಹೇಳ್ತೀವಿ. ಈ ಗಾಡಿಯ ಪ್ರೈಸ್ಗಾಗಿ ಡಿಸ್ಪ್ಲೇಲಿ ಕಾಣ್ತಿರೋ ಮೇಲ್ಗಡೆ seven two zero four two nine seven one four two ಈ ನಂಬರಿಗೆ ಕಾಲ್ ಕೂಡ ಮಾಡಿ ಈ ಗಾಡಿಯ ಪೂರ್ತಿ ಫೋಟೋಸು, ಡೀಟೇಲ್ಸ್ ಕೂಡ ನೀವು ಪಡ್ಕೊಳ್ಬೋದು. ಹೀಗೆ ಇನ್ನೂ ಮುಂತಾದ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ಶುಭ ದಿನ, ವಂದನೆಗಳು.